ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಪರಿಸರ ಅಧ್ಯಯನದಲ್ಲಿರುವಂತಹ ಅಭ್ಯಾಸವನ್ನು ಮಾಡುವ, ಪರಿಸರ ಅಧ್ಯಯನದ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಿಮಗೆ ನಾನು ಮಾನವ ಹಕ್ಕುಗಳಲ್ಲಿ ಓದ್ಕೊಳ್ಳೇಬೇಕಾಗಿರುವಂಥ ಪ್ರಶ್ನೆಗಳು ಯಾವುದು ಅಂತ ತಿಳಿಸಿದ್ದೆ. ಇವತ್ತು ಸಂಪೂರ್ಣವಾಗಿ ಪರಿಸರ ಅಧ್ಯಯನದಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ, ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನೀವು ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೋಡಿಕೊಂಡಿದ್ದೀರಿ. ಅದರಲ್ಲಿ ವಿಭಾಗ ಸಿಯಲ್ಲಿ ಬರುವಂಥದ್ದೇ ಪರಿಸರದ ಅಧ್ಯಯನದ ಪ್ರಶ್ನೆಗಳು. ಪರಿಸರ ಅಧ್ಯಯನ ಭಾಗದಿಂದಲೇ ಅವರು ಕೊಡುವಂಥದ್ದು. ಇದು ಬ್ಲಾಕ್ ನಾಲ್ಕಲ್ಲ ನಾಲ್ಕರಲ್ಲಿದೆ ನೋಡಿ. ಇದರಲ್ಲಿರುವಂಥ ಪ್ರಶ್ನೆಗಳನ್ನೇ ಇಲ್ಲಿ ಅವರು ಕೊಡುವಂಥದ್ದು. ಒಟ್ಟು ಮೂರು ಪ್ರಶ್ನೆಗಳನ್ನು ಕೊಡ್ತಾರೆ. ನಾವು ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ಎರಡು ಪ್ರಶ್ನೆ ನಾವು ಕಂಪಲ್ಸರಿಗೆ ಉತ್ತರವನ್ನು ಬರೀಬೇಕು. ಒಂದು ಪ್ರಶ್ನೆಗೆ ಹತ್ತು ಅಂಕಗಳು, ಹಾಗೆ ಒಟ್ಟು ಇಪ್ಪತ್ತು ಅಂಕದ ಪ್ರಶ್ನೆಗಳಿರುವಂಥದ್ದು. ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ಒಮ್ಮೆ ಹೇಳ್ತಾ ಹೋಗ್ತೇನೆ. ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ ಬರೆಯಿರಿ, ಶಬ್ದ ಮಾಲಿನ್ಯಕ್ಕೆ ಕಾರಣಗಳನ್ನು ಚರ್ಚಿಸಿ ಎನ್ನುವಂಥದ್ದು. ಯಾವುದನ್ನು ನಾವು ಓದ್ಕೊಳ್ಬೇಕು? ಮೊದಲನೆಯದಾಗಿ ಪರಿಸರ ಅಧ್ಯಯನದ ಅರ್ಥ, ವ್ಯಾಪ್ತಿ, ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ಅದಾದ ನಂತರ ಪರಿಸರ ವ್ಯವಸ್ಥೆ, ಅದರ ಕಾರ್ಯಗಳು ಓದ್ಕೊಳ್ಬೇಕು, ಜೈವಿಕ ಸಂಪನ್ಮೂಲಗಳ ಬಗ್ಗೆ, ಹಾಗೆ ಪರಿಸರ ಮಾಲಿನ್ಯ ಬರುವಂಥ ಎಲ್ಲ ಮಾಲಿನ್ಯದ ಬಗ್ಗೆ ಓದ್ಕೊಳ್ಬೇಕು, ಶಬ್ದ ಮಾಲಿನ್ಯದಲ್ಲಿ ಕಾರಣ ಪರಿಣಾಮಗಳು, ಪರಿಸರ ಮಾಲಿನ್ಯ ನಿಯಂತ್ರಣ ಕ್ರಮಗಳನ್ನು ಓದ್ಕೊಳ್ಬೇಕು. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿ, ವಿಭಾಗ ಸಿಯಲ್ಲಿ ಪರಿಸರ ಅಧ್ಯಯನದಿಂದ ಪ್ರಶ್ನೆಗಳು ಬಂದಿರುವಂಥದ್ದು. ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ ಬರೆಯಿರಿ, ಶಬ್ದ ಮಾಲಿನ್ಯಕ್ಕೆ ಕಾರಣಗಳನ್ನು ಚರ್ಚಿಸಿ ಎನ್ನುವಂಥದ್ದು. ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳೇ ರಿಪೀಟ್ ಆಗಿ ಕೇಳಿರುವಂಥದ್ದು. ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆ ಇವಿಷ್ಟನ್ನು ನೀವು ಇದರಲ್ಲಿ ಓದ್ಕೊಳ್ಳೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆ ಪ್ರಶ್ನೆ ಒಂದು ಇದ್ದೇ ಇರ್ತದೆ. ಒಂದು ಪರಿ ಪರಿಸರ ಅಧ್ಯಯನದ ಅರ್ಥ ವ್ಯಾಪ್ತಿ ಅಥವಾ ಪರಿಸರ ಅಧ್ಯಯನದ ಅರ್ಥ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ಅದಾದ ನಂತರ ಪರಿಸರ ವ್ಯವಸ್ಥೆಯ ಕಾರ್ಯಗಳು, ಪರಿಸರ ವ್ಯವಸ್ಥೆಯ ಕಾರ್ಯಗಳು ಕೂಡ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಮಾಲಿನ್ಯ, ಪರಿಸರ ಮಾಲಿನ್ಯದ ನಿಯಂತ್ರಣ ಕ್ರಮಗಳು ಹತ್ತು ಅಂಕಕ್ಕೆ ಕೇಳ್ತಾರೆ. ಹಾಗೆ ಶಬ್ದ ಮಾಲಿನ್ಯ ಕಾರಣ ಮತ್ತು ಅದರ ಪರಿಹಾರಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ಶಬ್ದ ಮಾಲಿನ್ಯಕ್ಕೆ ಕಾರಣಗಳನ್ನು ಮಾತ್ರ ಕೇಳಿದ್ದಾರೆ. ಕೆಲವೊಮ್ಮೆ ಶಬ್ದ ಮಾಲಿನ್ಯದ ಕಾರಣ ಪರಿಹಾರ ಎರಡನ್ನು ತಿಳಿಸಲಿಕ್ಕೆ ಹೇಳ್ತಾರೆ. ಇನ್ನು ಪರಿಸರ ಮಾಲಿನ್ಯದ ನಿಯಂತ್ರಣದ ಕ್ರಮ ಕ್ರಮಗಳನ್ನು ಕೂಡ ನಾವು ಓದ್ಕೊಳ್ಬೇಕು.
ಇದರ ನಾವು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ಪರಿಸರ ಮಾಲಿನ್ಯ ಅಂದರೆ ಏನು ಎನ್ನುವಂಥ ಅರ್ಥವನ್ನು ತಿಳ್ಕೊಳ್ಬೇಕು. ಏನು ಪರಿಸರ ಮಾಲಿನ್ಯ ಅಂದರೆ? ನಮ್ಮ ಸುತ್ತಮುತ್ತಲಿರುವಂತಹ ಪ್ರದೇಶ ಮಾಲಿನ್ಯವಾಗುವಂಥದ್ದು, ಕೊಳಕಾಗುವಂಥದ್ದು, ಹಾಳಾಗುವಂಥದ್ದು, ಇದೆಲ್ಲ ನಮಗೆ ನಿಜವಾಗಿ ಗೊತ್ತಿರುವಂಥ ವಿಷಯ. ಈಗ ನಾವು ನಮ್ಮ ಸುತ್ತಮುತ್ತಲ ಪರಿಸರ ಅದು ಕೊಳಕಾದರೆ ಅಥವಾ ಯಾವುದೇ ರೀತಿಯ ಮಲಿನವಾದರೆ ಆವಾಗ ನಾವೇನು ಹೇಳ್ತೇವೆ, ಅಲ್ಲಿ ಪರಿಸರ ಮಾಲಿನ್ಯ ಉಂಟಾಗಿದೆ ಅಂತ ಹೇಳುವಂಥದ್ದು. ಅದನ್ನು ಪರಿಸರವೆಂಬುವಂಥದ್ದು ಜೀವಿಗಳು ಬದುಕಲು ಅವಶ್ಯಕವಾಗಿರುವಂತಹ ಗಾಳಿ, ನೀರು, ಆಹಾರ, ಬೆಳಕು ಮತ್ತು ಅವುಗಳನ್ನಾಧರಿಸಿ ನಡೆಯುವಂತಹ ಒಂದು ಕ್ರಿಯೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ ಪರಿಸರ ಅಂತ ಹೇಳಿದರೆ ಸಾಮಾಜಿಕ, ಆರ್ಥಿಕ, ಜೈವಿಕ, ಭೌತಿಕ ಅಥವಾ ರಾಸಾಯನಿಕ ಅಂಶಗಳನ್ನು ಹೊಂದಿರುವಂಥದ್ದು, ನಮ್ಮ ಸುತ್ತಮುತ್ತಲಿನ ಒಂದು ಪ್ರದೇಶ ಅಂತ ಹೇಳ್ಬೋದು. ಸುಲಭವಾಗಿ ಹೇಳುವುದಾದರೆ ಪರಿಸರ ಅಂದರೆ ಏನು? ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ ಪ್ರದೇಶ, ನಮ್ಮನ್ನೆಲ್ಲ ಸುತ್ತುವರಿದಂತಹ ನಮ್ಮ ಸುತ್ತಮುತ್ತಲಿರುವಂತಹ ಪ್ರದೇಶ ಅಂತ ನಾವೊಂದು ಹೇಳ್ತೇವೆ. ನಮ್ಮ ಸುತ್ತಮುತ್ತಲಿನ ಪ್ರದೇಶ ಮಾಲಿನ್ಯ ಉಂಟಾಗುವಂಥದ್ದೇ ಪರಿಸರ ಮಾಲಿನ್ಯ ಅಂತ ನಾವು ಕರಿತೇವೆ. ಅದನ್ನು ಪ್ರಾಮುಖ್ಯತೆ ಏನು, ಅದರ ವ್ಯಾಪ್ತಿ ಏನು ಎನ್ನುವಂಥದ್ದನ್ನು ಓದ್ಕೊಳ್ಳೇಬೇಕಾಗಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಆಮೇಲೆ ಪರಿಸರದ ಘಟಕಗಳನ್ನು ಕೂಡ ಕೇಳ್ತಾರೆ, ಬೇರೆ ಬೇರೆ ಪರಿಸರದ ಬಗ್ಗೆ ಪ್ರಶ್ನೆಗಳು ಕೂಡ ಬರ್ತದೆ. ಮೊದಲಿಗೆ ಒಂದೊಂದೇ ನಾವು ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಮೊದಲಿಗೆ ಪರಿಸರ ಮಾಲಿನ್ಯದ ವ್ಯಾಪ್ತಿಯ ಬಗ್ಗೆ ತಿಳ್ಕೊಳ್ಳುವ. ಅದು ಎಲ್ಲಿ ತನಕ ಹಬ್ಬಿದೆ? ವ್ಯಾಪ್ತಿ ಎನ್ನುವಂಥದ್ದು ಬಹಳ ವಿಶಾಲವಾಗಿದ್ದು ಬಹುವಸ್ತುವಿನ ವಿಶಾ ವಿಶಾಲವಾದ ವಿಷಯವನ್ನು ಹೇಳುವಂಥದ್ದು ವ್ಯಾಪ್ತಿ. ಅದು ಯಾವೆಲ್ಲ ವಿಷಯವನ್ನು ಒಳಗೊಂಡಿದೆ ಪರಿಸರ ಮಾಲಿನ್ಯ? ಅದರ ವ್ಯಾಪ್ತಿಯಲ್ಲಿ ನೈಸರ್ಗಿಕ ಸಂಪನ್ಮೂಲ, ನೈಸರ್ಗಿಕ ಸಂಪನ್ಮೂಲ, ಜೀವ ಪರಿಸ್ಥಿತಿ ಮತ್ತು ಜೀವ ವೈವಿಧ್ಯತೆ, ಪರಿಸರ ಮಾಲಿನ್ಯ ಮತ್ತು ನಿರ್ವಹಣೆ, ಪರಿಸರದ ಮೇಲೆ ಅಭಿವೃದ್ಧಿ ಕಾರ್ಯಗಳಿಂದುಂಟಾಗುವ ಸಾಮಾಜಿಕ ಪರಿಣಾಮ, ಜನಸಂಖ್ಯೆ ಮತ್ತು ಪರಿಸರ. ಇವಿಷ್ಟು ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯಲ್ಲಿ ನಾವು ನೋಡಬೇಕಾಗಿರುವಂತಹ ವಿಚಾರ. ಇದು ಪರಿಸರ ವಿಜ್ಞಾನ, ಪರಿಸರದ ಯಂತ್ರಶಾಸ್ತ್ರ, ಪರಿಸರದ ತಂತ್ರಜ್ಞಾನ, ಪರಿಸರದ ನಿರ್ವಹಣಾ ದೃಷ್ಟಿಕೋನದಿಂದಲೂ ಕೂಡ ಇದನ್ನು ಸೃಷ್ಟಿಸ್ಬೋದು. ಹಾಗಾದರೆ ಪರಿಸರ ಮಾಲಿನ್ಯದ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಹೇಳಿದಾಗ ನಾವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಅದರಲ್ಲಿ ಹಾಕ್ತಾ ಹೋಗಬೇಕು. ಅದೆರಡೂ ಕೂಡ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯ ಒಳಗಡೆ ಎರಡೂ ಕೂಡ ಬರ್ತದೆ ಸ್ನೇಹಿತರೆ. ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಪರಿಸರ ಮಾಲಿನ್ಯದ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯಲ್ಲಿ ಒಂದು ನೈಸರ್ಗಿಕ ಸಂಪನ್ಮೂಲಗಳು.
ಅವುಗಳ ರಕ್ಷಣೆ ಮತ್ತು ನಿರ್ವಹಣೆ, ಅವುಗಳ ಸಂರಕ್ಷಣೆ ಮಾಡುವಂಥದ್ದು, ಅವುಗಳ ನಿರ್ವಹಣೆ ಮಾಡುವುದು ಪರಿಸರ ಮಾಲಿನ್ಯದ ವ್ಯಾಪ್ತಿಯಲ್ಲಿ, ಪರಿಸರದ ಮಾಲಿನ್ಯದ ಪರಿಸರ ಅಧ್ಯಯನದ ವ್ಯಾಪ್ತಿಯ ಒಳಗೆ ಬರುವಂಥದ್ದು ನೈಸರ್ಗಿಕ ಸಂಪನ್ಮೂಲಗಳು. ನೈಸರ್ಗಿಕವಾಗಿ ಸಿಗುವಂಥದ್ದು ನೀರು, ಗಾಳಿ, ನೀರು ಗಾಳಿ ಎಲ್ಲ ನಮಗೆ ನೈಸರ್ಗಿಕವಾಗಿ ಬರುವಂತಹ ಸಂಪನ್ಮೂಲಗಳಲ್ವಾ, ಅದನ್ನೆಲ್ಲ ಅಲ್ಲಿ ಹೇಳ್ತಾ ಇದ್ದಾರೆ. ಬೆಳಕು, ಗಾಳಿ, ನೀರು, ಬೆಳಕು ಇದೆಲ್ಲ ಕೂಡ ನೈಸರ್ಗಿಕ ಸಂಪನ್ಮೂಲಗಳು, ಅವುಗಳ ಸಂರಕ್ಷಣೆ ಮಾಡುವಂಥದ್ದು ಮತ್ತು ಅವುಗಳ ನಿರ್ವಹಣೆ ಮಾಡುವಂಥದ್ದು. ಎರಡು, ಜೀವ ಪರಿಸ್ಥಿತಿ ಮತ್ತು ಜೀವ ವೈವಿಧ್ಯತೆ. ಜೀವ ಪರಿಸ್ಥಿತಿಯೆಲ್ಲ ಏನು, ಜೀವ ವೈವಿಧ್ಯತೆ ಏನು ಎನ್ನುವಂಥದ್ದು ಬರುವಂಥದ್ದು. ಅದಾದ ನಂತರ ಪರಿಸರ ಮಾಲಿನ್ಯ ಮತ್ತು ಅದರ ನಿರ್ವಹಣೆ, ಪರಿಸರದ ಮೇಲೆ ಅಭಿವೃದ್ಧಿ ಕಾರ್ಯಗಳಿಂದುಂಟಾಗುವ ಸಾಮಾಜಿಕ ಪರಿಣಾಮ. ಪರಿಸರದ ಅಭಿವೃದ್ಧಿ ಆಗಬೇಕು ಅಂತ ನಾವು ಅನೇಕ ಕಾರ್ಯಗಳನ್ನು ಮಾಡ್ತೇವೆ, ಅದರಿಂದಾಗಿ ಏನಾಗ್ತದೆ, ಸಾಮಾಜಿಕ ಪರಿಣಾಮಗಳು ಉಂಟಾಗ್ತದೆ. ನಾವೇನು ಮಾಡ್ತೇವೆ, ಬೇರೆ ಬೇರೆ ಹೊಸ ಹೊಸ ಕೆಲಸಗಳನ್ನೆಲ್ಲ ಮಾಡಿಸ್ತೇವೆ. ಯಾಕಾಗಿ? ಪರಿಸರದ ಅಭಿವೃದ್ಧಿ ಆಗಬೇಕು, ನಮ್ಮ ಸಮಾಜದ ಅಭಿವೃದ್ಧಿ ಆಗಬೇಕು ಅಂತ. ಅದೇ ಒಂದು ಪರಿಣಾಮವಾಗಿ ಕಾಣುವಂಥದ್ದು ಜನಸಂಖ್ಯೆ ಮತ್ತು ಪರಿಸರ. ಪರಿಸರ ಪರಿಸರಕ್ಕೆ ಜನಸಂಖ್ಯೆಯಿಂದಾಗಿ ಅನೇಕ ಹಾನಿ ಉಂಟಾಗ್ತದೆ. ಜನಸಂಖ್ಯೆ ಹೆಚ್ಚಿದ ರೀತಿಯಲ್ಲಿ ಪರಿಸರದಲ್ಲಿ ಅನೇಕ ತೊಂದರೆಗಳು, ಸಮಸ್ಯೆಗಳು ಉಂಟಾಗ್ತಾ ಇರುವಂಥದ್ದು ಕಾಣ್ಬೋದು. ಈ ಪರಿಸರದ ಅಧ್ಯಯನವನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಒಂದು ಪರಿಸರ ವಿಜ್ಞಾನ, ಪರಿಸರದ ಯಂತ್ರಶಾಸ್ತ್ರ, ಪರಿಸರದ ತಂತ್ರಶ ಜ್ಞಾನ ಹಾಗೂ ಪರಿಸರದ ನಿರ್ವಹಣೆಯ ದೃಷ್ಟಿಕೋನದಿಂದಲೂ ಇದನ್ನು ಹೇಳುವಂಥದ್ದು. ಇದನ್ನು ನಾವು ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯಲ್ಲಿ ತಿಳ್ಕೊಳ್ಳುವ. ಇನ್ನು ಪರಿಸರದ ಘಟಕಗಳು, ಬೇರೆ ಬೇರೆ ರೀತಿಯ ಪರಿಸರದ ಘಟಕಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಅಥವಾ ಪರಿಸರದ ಬಗೆಗಳೇನು ಅಂತ ಕೇಳಿದರೆ ನಾವೇನು ಹೇಳಬೇಕು, ಪರಿಸರದಲ್ಲಿ ಎರಡು ಬಗೆಯ ಪರಿಸರ, ಒಂದು ಆಂತರಿಕ ಪರಿಸರ, ಮತ್ತೊಂದು ಬಾಹ್ಯ ಪರಿಸರ. ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ ಎನ್ನುವಂಥ ಎರಡು ಪರಿಸರ ನಾವಲ್ಲಿ ಕಾಣ್ಬೋದು. ಆಂತರಿಕ ಪರಿಸರ ಮತ್ತೊಂದು ಬಾಹ್ಯ ಪರಿಸರ ಎನ್ನುವಂಥದ್ದು. ಪರಿಸರದ ಘಟಕ ಅಥವಾ ಪರಿಸರದ ಬಗ್ಗೆ ಅಂತ ಕೇಳಿದಾಗ ಹೆಚ್ಚು ನೀವು ಚಿಂತೆ ಮಾಡಬೇಕು ಅಂತ ಇಲ್ಲ, ಇದನ್ನು ನೋಡಿಕೊಂಡು ನಂತರ ಅದನ್ನು ವಿವರಿಸಿದ್ರಾಯಿತು. ಪರಿಸರದಲ್ಲಿ ಎರಡು ವಿಧ, ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಬಾಹ್ಯ ಪರಿಸರದಲ್ಲಿ ಜೈವಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಜೈವಿಕ ಪರಿಸರದಲ್ಲಿ ಕೃತಕ ಪರಿಸರ ಮತ್ತು ನೈಸರ್ಗಿಕ ಸ್ವಾಭಾವಿಕ ಪರಿಸರ. ಸಾಮಾಜಿಕ ಪರಿಸರದಲ್ಲಿ ಸಾಂಸ್ಕೃತಿಕ, ಆರ್ಥಿಕ, ಮಾನಸಿಕ ಪರಿಸರ. ಇವಿಷ್ಟನ್ನು ಇದರಲ್ಲಿ ನೀವು ನೆನಪಲ್ಲಿಟ್ಕೊಳ್ಬೇಕು. ಇದು ಪರಿಸರದ ವಿಧಗಳು. ಇನ್ನು ಇದರಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಘಟಕ ಇಪ್ಪತ್ತರಲ್ಲಿ ಯಾವುದಿದೆ ನೋಡುವ, ಜೀವ ಪರಿಸರದ ವ್ಯವಸ್ಥೆ. ಇಲ್ಲಿ ಒಂದು ಹತ್ತು ಅಂಕಕ್ಕೆ ಕೇಳಿರುವಂಥ ಒಂದು ಪ್ರಶ್ನೆ ಇದೆ ನೋಡಿ. ಜೀವ ಪರಿಸರ ವ್ಯವಸ್ಥೆಯ ರಚನೆಯ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಜೀವ ಪರಿಸರ ವ್ಯವಸ್ಥೆಯ ರಚನೆ, ಅದರಲ್ಲಿ ನಾವು ಮುಖ್ಯವಾಗಿ ಎರಡು ವಿಚಾರವನ್ನು ತಿಳಿಸಬೇಕು. ಜೀವ ಪರಿಸರ ವ್ಯವಸ್ಥೆಯಲ್ಲಿ ಎರಡು ವಿಧಗಳು, ಅಜೈವಿಕ ಘಟಕಗಳು ಮತ್ತು ಜೈವಿಕ ಘಟಕಗಳು. ಜೈವಿಕ ಘಟಕಗಳು ಯಾವ ವಿಷಯಗಳನ್ನು ಒಳಗೊಂಡಿದೆ? ಜೈವಿಕ ಘಟಕಗಳು ಈ ಮೂರು ವಿಷಯಗಳನ್ನು ಒಳಗೊಂಡಿದೆ. ಯಾವುದೆಲ್ಲ? ಜೈವಿಕ ಘಟಕದಲ್ಲಿ ಉತ್ಪಾದಕರು, ಉಪಭೋಗಿಗಳು ಮತ್ತು ವಿಘಟಕರು. ಉತ್ಪಾದಕರು, ಉಪಭೋಗಿಗಳು, ವಿಘಟಕರು. ಅಂದರೆ ಉತ್ಪಾದಕರು ಅಂದರೆ ಸಸ್ಯಗಳು. ಸಸ್ಯಗಳು ಏನು ಮಾಡ್ತಾರೆ? ಆಹಾರವನ್ನು ಉತ್ಪಾದನೆ ಮಾಡುವಂಥವರು ಸಸ್ಯಗಳು, ಉತ್ಪಾದಕರು. ಉಪಭೋಗಿಗಳಂದರೆ ಯಾರು? ಉಪಯೋಗಿಸುವಂಥವರು, ಪ್ರಾಣಿಗಳು ಅದನ್ನು ಉಪಯೋಗಿಸ್ತಾರೆ. ವಿಘಟಕರು ಯಾರು? ಅದನ್ನೆಲ್ಲ ಒಂದು ಈಗ ಎಲೆಗಳನ್ನಿರ್ಬೋದು ಅಥವಾ ಸತ್ತಂತಹ ಪ್ರಾಣಿಗಳ ದೇಹವನ್ನು ಕರಗಿಸುವಂಥದ್ದು, ಅದೆಲ್ಲ ಸೂಕ್ಷ್ಮಾಣುಜೀವಿಗಳು. ಮಣ್ಣಿನಲ್ಲಿ ಶಿಲೀಂಧ್ರ ಮತ್ತು ಸೂಕ್ಷ್ಮಾಣುಜೀವಿಗಳು ಮಣ್ಣು ಅಥವಾ ರಾಸಾಯನಿಕ ವಸ್ತುಗಳಲ್ಲಿರುವಂತಹ ಇದನ್ನು ಬಳಸಿಕೊಂಡು ಅವು ವಿಘಟಕರಾಗಿ ಸೂಕ್ಷ್ಮಾಣುಜೀವಿಗಳು ಎಲ್ಲವನ್ನು ಕೊಳೆಯಿಸುವಂಥದ್ದು. ಎಲೆಗಳಿರ್ಬೋದು, ಸಸ್ಯಗಳಿರ್ಬೋದು ಅಥವಾ ಪ್ರಾಣಿಗಳು, ಸತ್ತಂತಹ ಪ್ರಾಣಿಗಳ ಶರೀರವನ್ನು, ಸತ್ತಂತಹ ಪ್ರಾಣಿಗಳ ದೇಹವನ್ನು ಎಲ್ಲವನ್ನು ಕೂಡ ಅವುಗಳು ಇದು ಮಾಡಿ ಅದನ್ನು ಮಣ್ಣಿಗೆ ಸೇರಿಸುವಂಥ ಕೆಲಸವನ್ನು ಮಾಡುವಂಥ ಸೂಕ್ಸ್ ಸೂಕ್ಷ್ಮಾಣು ಜೀವಿಗಳು ವಿಘಟಕರವರು. ಉತ್ಪಾದಕರು ಅಂದರೆ ಸಸ್ಯಗಳು, ಉಪಭೋಗಿಗಳು ಅಂದರೆ ಪ್ರಾಣಿಗಳು, ವಿಘಟಕರು ಅಂದರೆ ಶಿಲೀಂಧ್ರ ಮತ್ತು ಸೂಕ್ಷ್ಮಾಣು ಜೀವಿ. ಇನ್ನು ಅಜೈವಿಕ ಘಟನ ಘಟಕ. ಅಜೈವಿಕ ಘಟಕಗಳಲ್ಲಿ ಏನೆಲ್ಲ ಇದೆ? ನಿರವಯವ ಘಟಕಗಳು, ಇಂಗಾಲ, ಸಾರಜನಕ, ಇಂಗಾಲ ಡೈಆಕ್ಸೈಡ್, ನೀರು, ಅದು ನಿರವಯವ ಘಟಕಗಳು. ಇನ್ನು ಸಾವಯವ ಘಟಕಗಳು. ಸಾವಯವ ಘಟಕಗಳನ್ನು ನೋಡಿದರೆ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಲಿಪಿಡ್ಸ್, ಇವು ಜೀವ ಪರಿಸರ ವ್ಯವಸ್ಥೆಯ ರಚನೆಯಲ್ಲಿ ಬರುವಂಥದ್ದು. ಜೀವ ಪರಿಸರ ವ್ಯವಸ್ಥೆಯ ರಚನೆಯಲ್ಲಿ ಒಂದು ಜೈವಿಕ ಘಟಕ ಮತ್ತೊಂದು ಅಜೈವಿಕ ಘಟಕ. ಜೈವಿಕ ಘಟಕಗಳಲ್ಲಿ ಮೂರು ಪಾಯಿಂಟ್ಸ್ಗಳನ್ನು ಬರೀರಿ, ಅಜೈವಿಕ ಘಟಕಗಳಲ್ಲಿ ಎರಡು ಪಾಯಿಂಟ್ಸ್ಗಳನ್ನು ಬರೀರಿ. ಇದನ್ನು ಇಲ್ಲಿ ಒಂದು ಈ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ, ವಿಂಗಡಣೆಯನ್ನು ಮಾಡಿ ಕೊಟ್ಟಿದ್ದಾರೆ. ಜೈವಿಕ ಘಟಕಗಳು, ಅಜೈವಿಕ ಘಟಕಗಳು. ಜೈವಿಕ ಘಟಕಗಳು ಮೊದಲು ಉತ್ಪಾದಕರು, ಉಪಭೋಗಿಗಳು ಅಂದರೆ ಸಸ್ಯಾಹಾರಿ ಉಪಭೋಗಿಗಳು, ಮಾಂಸಾಹಾರಿಗಳು, ಉಭಯಹಾರಿಗಳು, ವಿಘಟಕರು, ಸೂಕ್ಷ್ಮಾಣುಜೀವಿಗಳು. ಜೈವಿಕ ಘಟಕಗಳಲ್ಲಿ ಈ ರೀತಿಯ ಒಂದು ವಿಂಗಡಣೆ ಬರ್ತದೆ. ಮೊದಲು ಉತ್ಪಾದಕರು, ತಯಾರಿಸುವಂಥವರು, ಅದಾದ ನಂತರ ಉಪಭೋಗಿಗಳು, ಅದಾದ ನಂತರ ಮಾಂಸಾಹಾರಿಗಳು, ಉಭಯಹಾರಿಗಳು, ವಿಘಟಕರು.
ಅಜೈವಿಕ ಘಟಕಗಳಲ್ಲಿ ಬಂದಾಗ ಸೂರ್ಯನ ಬೆಳಕು, ಉಷ್ಣತೆ, ಮಳೆ, ನೀರು, ತೇವಾಂಶ, ಮಣ್ಣು ಅಥವಾ ರಾಸಾಯನಿಕ ವಸ್ತುಗಳು, ಫಾಸ್ಫೇಟ್ ಮತ್ತು ಅಮೋನಿಯಾ ಇದೆಲ್ಲ ಕೂಡ ಅಜೈವಿಕ ಘಟಕಗಳಲ್ಲಿ ಬರುವಂತಹ ವಿಚಾರಗಳು. ಇನ್ನು ಬಂದಿರುವಂತಹ ಹತ್ತು ಅಂಕದ ಪ್ರಶ್ನೆಯಲ್ಲಿ ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳೇನು ಅಂತ ಕೇಳಿದ್ದಾರೆ. ಜೀವ ಪರಿಸರ ವ್ಯವಸ್ಥೆ ಯಾವ ರೀತಿಯ ಕಾರ್ಯಗಳನ್ನು ಮಾಡ್ತದೆ ಅಂತ. ಇವಿಷ್ಟು ಇದರಲ್ಲಿ ಜೀವ ಪರಿಸರ ವ್ಯವಸ್ಥೆಯ ರಚನೆ ಕೂಡ ಹತ್ತು ಅಂಕಕ್ಕೆ ಬರ್ತದೆ. ನಾವು ಆಗ ಈ ರೀತಿಯಾಗಿ ಬರಿಬೇಕು ಮತ್ತು ಅದರ ವಿಂಗಡಣೆಯನ್ನು ಕೂಡ ಮಾಡಬೇಕು ಸ್ನೇಹಿತರೆ. ಅದಾದ ನಂತರ ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳನ್ನು ಕೇಳ್ತಾರೆ. ಅದರ ಕಾರ್ಯಗಳೇನೆಲ್ಲ ಕಾರ್ಯಗಳಿದೆ ಅಂತ ನೋಡಿದರೆ, ಜೀವ ಪರಿಸರ ವ್ಯವಸ್ಥೆಯಲ್ಲಿ ಅದರ ಕಾರ್ಯಗಳು: ಪ್ರತಿ ಜೀವ ಪರಿಸರ ವ್ಯವಸ್ಥೆಯು ನೈಸರ್ಗಿಕ ಪರಿಸರದಲ್ಲಿ ಕ್ರಮವಾಗಿ ಕಾರ್ಯನಿರ್ವಹಿಸುತ್ತದೆ. ಸೂರ್ಯನಿಂದ ಶಕ್ತಿಯನ್ನು ಪಡೆದು ವಿವಿಧ ಜೈವಿಕ ಘಟಕಗಳ ಮೂಲಕ ಹರಿಯುತ್ತದೆ. ಶಕ್ತಿಯೊಂದಿಗೆ ಅನೇಕ ಪೌಷ್ಟಿಕಾಂಶ, ನೀರು ಸಹ ಜೀವಿಗಳಿಗೆ ಅವಶ್ಯವಿದ್ದು, ಜೀವ ಪರಿಸರ ವ್ಯವಸ್ಥೆಯಲ್ಲಿ ಜೈವಿಕ ಘಟಕಗಳು ಪರಸ್ಪರ ವಿನಿಮಯವನ್ನು ಮಾಡಿಕೊಳ್ಳುತ್ತದೆ. ಈ ಪರಿಸರ ವ್ಯವಸ್ಥೆಯು ಮಾನವನಿಗೆ ಅನುಕೂಲವಾಗುವಂತಹ ಅನೇಕ ಕಾರ್ಯವನ್ನು ನಿರ್ವಹಿಸುತ್ತದೆ. ಉದಾಹರಣೆಗೆ ನೀರಿನ ಚಕ್ರ, ಇಂಗಾಲದ ಚಕ್ರ, ಆಮ್ಲಜನಕ ಚಕ್ರ, ಸಾರಜನಕ ಶ ಚಕ್ರ ಮತ್ತು ಶಕ್ತಿ ಚಕ್ರ. ಈ ಎಲ್ಲ ಕ್ರಿಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಸ್ಯಗಳು, ಪ್ರಾಣಿಗಳ ಬೆಳವಣಿಗೆ ಮತ್ತು ಮರುಜನನಕ್ಕೆ ಕಾರಣವಾಗಿದ್ದು ಸೂರ್ಯನ ಬೆಳಕಿನಿಂದ ಬರುವ ಶಕ್ತಿಯ ಮೇಲೆ ಆಧಾರವಾಗಿದೆ. ದ್ಯುತಿಸಂಶ್ಲೇಷಣ ಕ್ರಿ ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಸಸ್ಯಗಳು ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಎಲ್ಲ ಪ್ರಾಣಿಗಳು ಉಸಿರಾಟಕ್ಕೋಸ್ಕರ ಅದೇ ಆಮ್ಲಜನಕವನ್ನು ಉಪಯೋಗಿಸಿಕೊಳ್ಳುತ್ತದೆ. ನೀರಿನ ಚಕ್ರವು ಮಳೆಯನ್ನಾಧಾರಿತವಾಗಿದ್ದು ಸಸ್ಯ ಹಾಗೂ ಪ್ರಾಣಿಗಳಿಗೂ ಜೀವಿಸಲು ಅವಶ್ಯಕವಾಗಿರುತ್ತದೆ. ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳ ಬಗ್ಗೆ ಹೇಳಿದಾಗ ನಾವೇನು ಹೇಳಬೇಕು? ಯಾವ ರೀತಿ ಸಸ್ಯಗಳು ಆಹಾರವನ್ನು ತಯಾರಿಸ್ತದೆ, ಯಾವ ಗಾಳಿಯನ್ನು ತೆಗೆದುಕೊಳ್ತದೆ, ಅದು ಇಂಗಾಲದ ಡೈಆಕ್ಸೈಡ್ ಅದನ್ನು ಬಿಡುಗಡೆ ಮಾಡು, ಆಮ್ಲಜನಕವನ್ನು ಇಂಗಾಲ ಡೈಆಕ್ಸೈಡನ್ನು ಹೀರಿಕೊಂಡು ನಮಗೆ ಬೇಕಾದಂಥ, ನಮಗೆ ಉಸಿರಾಡಲಿಕ್ಕೆ ಬೇಕಾದಂಥ ಆಮ್ಲಜನಕವನ್ನು ಬಿಡುಗಡೆ ಮಾಡ್ತದೆ. ಈ ಒಂದು ಕಾರ್ಯವನ್ನೆಲ್ಲ ಹೇಳುವಂಥದ್ದು. ನಾವು ಅದನ್ನೇನು ಮಾಡ್ತೇವೆ? ನಾವು ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡನ್ನು ಬಿಡುಗಡೆ ಮಾಡುವಂಥದ್ದು. ಈ ರೀತಿಯಾಗಿ ಮಾಡುವಂತಹ ಕ್ರಿಯೆಯನ್ನೆಲ್ಲ ನಾವು ಬರಿತಾ ಹೋಗಬೇಕು. ಅದರಲ್ಲಿ ಶಕ್ತಿ ಚಕ್ರವು ಪೌಷ್ಟಿಕಾಂಶಗಳನ್ನು ಮಣ್ಣಿನಲ್ಲಿ ಶೇಖರಿಸುವುದರಿಂದ ಸಸ್ಯಗಳು ಬೆಳೆಯಲು ಅನುಕೂಲ ವಾತಾವರಣ ಕಲ್ಪಿಸುವುದರ ಜೊತೆಯಲ್ಲಿ ಜೀವ ಪರಿಸರ ವ್ಯವಸ್ಥೆಯಲ್ಲಿ ಒಂದನ್ನೊಂದು ಸಂಪರ್ಕ ಕೂಡ ಹೊಂದಿದೆ. ಜೀವ ಪರಿಸರ ವ್ಯವಸ್ಥೆಯ ಪ್ರಮುಖ ಕಾರಣಗಳೆಂದರೆ ಆಹಾರ ಸರಪಳಿ, ಆಹಾರ ಜಾಲ, ಜೀವ ಪರಿಸ್ಥಿತಿಯ ಪಿರಮಿಡುಗಳು. ಇನ್ನು ಎರಡು, ಶಕ್ತಿಯ ಪರಿ ಹರಿಯುವುದು. ಮೂರು, ಜೀವ ಭೌಗೋಳಿಕ ರಾಸಾಯನಿಕ ಚಕ್ರ. ನಾಲ್ಕು, ಪ್ರಾಥಮಿಕ ಮತ್ತು ದ್ವಿತೀಯ ಉತ್ಪಾದನೆ. ಇದನ್ನು ಅವರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ನೋಡಿ. ಆಹಾರ ಸರಪಳಿ ಯಾವ ರೀತಿ ಬರ್ತದೆ? ಆಹಾರ ಮೇಯುವ ಸರಪಳಿ, ಪರಾವಲಂಬಿ ಆಹಾರ ಸರಪಳಿ, ಕೊಳೆಯಿಸುವ ಆಹಾರ ಸರಪಳಿ, ಈ ರೀತಿಯಾಗಿ ಬರ್ತಾ ಹೋಗ್ತದೆ ನೋಡಿ. ಜೀವ ಪರಿಸ್ಥಿತಿಯ ಪಿರಮಿಡ್ಗಳು ಒಂದರ ನಂತರ ಒಂದು, ಒಂದಕ್ಕೆ ಒಂದು ಆಹಾರ, ಈ ರೀತಿಯಾಗಿ ಇದು ಪಿರಮಿಡ್ನ ಬಗ್ಗೆ ಅವರು ಹೇಳುವಂಥದ್ದು. ಆಮೇಲೆ ಶಕ್ತಿಯ ಅರಿವು ಆಗುವಂಥದ್ದು ಅಂತ ಅವ್ರು ಹೇಳುವಂಥದ್ದು. ಇನ್ನು ಜೈವಿಕ ಘಟಕಗಳ ಬಗ್ಗೆ ಕೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಜೈವಿಕ ಘಟಕ. ಇಲ್ಲಿ ನೀವು ನೋಡಿದೆವು ನಾವು ಯಾವುದು ಜೈವಿಕ ಜೀವ ಪರಿಸರ ವ್ಯವಸ್ಥೆಯ ರಚನೆಯ ಬಗ್ಗೆ ಕೇಳಿದ್ದಾರೆ. ಜೀವ ಪರಿಸ್ಥಿತಿಯ ರಚನೆ ಮತ್ತು ಜೀವ ಪರಿಸ್ಥಿತಿಯ ವ್ಯವಸ್ಥೆಯ ಕಾರ್ಯಗಳು. ಜೀವ ಪರಿಸರ ವ್ಯವಸ್ಥೆಯ ರಚನೆಯಲ್ಲಿ ಎರಡು ವಿಧ, ಜೈವಿಕ ಘಟಕ ಮತ್ತು ಅಜೈವಿಕ ಘಟಕ. ಇದರಲ್ಲಿ ಮೂರು ವಿಧವನ್ನು ಕಾಣ್ಬೋದು. ಇದನ್ನು ಅವರು ಪ್ರತ್ಯೇಕವಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಅದು ಜೈವಿಕ ಘಟಕ ಘಟಕದ ಬಗ್ಗೆ ನೋಡಿ. ಇದು ಘಟಕ ಇಪ್ಪತ್ತ ಒಂದರಲ್ಲಿ ಜೈವಿಕ ಮತ್ತು ಅಜೈವಿಕ ಅಂಶಗಳ ಬಗ್ಗೆ ಇದೆ. ಜೈವಿಕ ಘಟಕಗಳ ಬಗ್ಗೆ ಹತ್ತು ಅಂಕಕ್ಕೆ ಕೇಳ್ತಾರೆ. ಜೈವಿಕ ಘಟಕಗಳಲ್ಲಿ ನಾವು ಈಗಾಗಲೇ ನೋಡಿರುವಂತೆ ಅದರಲ್ಲಿ ಮೂರು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಉತ್ಪಾದಕರು, ಉಪಭೋಗಿಗಳು, ಆಮೇಲೆ ವಿಘಟಕರು ಎನ್ನುವಂತಹ ಮೂರು ಪಾಯಿಂಟ್ಸ್ಗಳು ತುಂಬಾ ಅಗತ್ಯವಾದಂತಹ ವಿಚಾರ. ಯಾವುದರಲ್ಲಿ? ಜೈವಿಕ ಘಟಕಗಳಲ್ಲಿ. ಜೈವಿಕ ಘಟಕವು ಸ್ವಯಂ ಘೋಷಿತ ಉತ್ಪಾದಕ ಘಟಕ ಮತ್ತು ಪರಘೋಷಿತ ಘಟಕ ಎನ್ನುವಂಥ ಎರಡು ವಿಭಾಗ ಅದರಲ್ಲಿ ಮಾಡಿದ್ದಾರೆ ಅವರು. ಎರಡು ವಿಧವಾದ ಜೈವಿಕ ಘಟಕವನ್ನು ಕಾಣ್ಬೋದು, ಸ್ವಯಂ ಪೋಷಿತ ಉತ್ಪಾದನಾ ಘಟಕ, ಪರಪೋಷಿತ ಉತ್ಪಾದನಾ ಘಟಕ. ಅದನ್ನು ರಚನಾತ್ಮಕ ದೃಷ್ಟಿಕೋನವನ್ನಾಧರಿಸಿ ಜೈವಿಕ ಘಟಕವನ್ನು ಮೂರು ವಿಧದಲ್ಲಿ ವಿಂಗಡಿಸಿದ್ದಾರೆ. ಪರಿಸರದ ವ್ಯವಸ್ಥೆಯ ಪ್ರಕಾರ ಅದನ್ನು ಎರಡು ರೀತಿ ವಿಂಗಡಣೆ ಮಾಡಿದ್ದಾರೆ. ಅದುವೇ ಸ್ವಯಂ ಘೋಷಿತ ಉತ್ಪಾದನಾ ಘಟಕ ಮತ್ತು ಪರಘೋಷಿತ ಉತ್ಪಾದನಾ ಘಟಕ. ಇಲ್ಲಿ ಇದನ್ನು ಜೈವಿಕ ಘಟಕಗಳನ್ನು ರಚನಾತ್ಮಕ ದೃಷ್ಟಿಕೋನದಲ್ಲಿ ಮೂರು ರೀತಿಯ ವಿಂಗಡಣೆಯನ್ನು ಮಾಡಿದ್ದಾರೆ. ಉತ್ಪಾದಕರು, ಆವಾಗಲೇ ನಾನು ಹೇಳಿದಂತೆ ಉತ್ಪಾದಕರು ಅಂದರೆ ಸಸ್ಯಗಳು ಬರ್ತದೆ, ಸಸ್ಯಾಹಾರಿಗಳು ಬರ್ತದೆ. ಅದಾದ ನಂತರ ಉಪಭೋಗಿಗಳು. ಉತ್ಪಾದಕರು ಅಂದರೆ ಉತ್ಪಾದಕರು ಅಂದರೆ ಸಸ್ಯಗಳು ಎಲ್ಲವನ್ನು ತಯಾರು ಮಾಡುವಂಥದ್ದು ಉತ್ಪಾದಕರು. ಉಪಭೋಗಿಗಳಲ್ಲಿ ಯಾರು ಬರ್ತಾರೆ? ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಉಭಯಹಾರಿಗಳು, ವಿಘಟಕರು. ಇದು ಉಪಭೋಗಿಯಲ್ಲಿ ಬರುವಂಥದ್ದು.
ಕೊನೆಯದಾಗಿ ವಿಘಟಕರ ಬಗ್ಗೆ. ವಿಘಟಕರು ಅಂದರೆ ಸೂಕ್ಷ್ಮಾಣುಜೀವಿಗಳು ಮತ್ತು ಶಿಲೀಂಧ್ರಗಳು, ಅದರ ಬಗ್ಗೆ ನಾವು ವಿವರಿಸಿದ್ರಾಯಿತು. ಇದನ್ನು ಮುಖ್ಯವಾಗಿ ನೋಡಿಕೊಂಡು ಅದರೊಳಗಿರುವಂಥ ಸ್ವಲ್ಪ ಸ್ವಲ್ಪ ವಿಚಾರ ಏನು. ಸಸ್ಯಾಹಾರಿಗಳು ಅಂದರೆ ಸಸ್ಯಾಹಾರವನ್ನು ತಿಂದು ಬದುಕುವವರು, ಮಾಂಸಾಹಾರಿಗಳು ಮಾಂಸಾಹಾರ ಮಾಡುವಂಥವರು. ಸಸ್ಯಾಹಾರಿಗಳಲ್ಲಿ ಜಿಂಕೆ, ಮೊಲ, ಹಸು ಉದಾಹರಣೆ ಗೊತ್ತಾಗಲಿಕ್ಕೆ. ಮಾಂಸಾಹಾರಿ ಅಂದರೆ ಕಪ್ಪೆ, ಹಾವು, ಹುಲಿ, ಸಿಂಹ ಇದೆಲ್ಲ ಮಾಂಸಾಹಾರಿಗಳು. ಉಭಯಹಾರಿಗಳು ಅಂದರೆ ಎರಡನ್ನೂ ಕೂಡ ತಿನ್ನುವಂಥವರು. ವಿಘಟಕರು ಅಂದರೆ ಸೂಕ್ಷ್ಮಾಣುಜೀವಿಗಳು ಮತ್ತು ಶಿಲೀಂಧ್ರ. ಇದನ್ನು ಮೂರು ಪಾಯಿಂಟ್ಸನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅಂದರೆ ಒಂದು ಉತ್ಪಾದಕರು, ಉಪಭೋಗಿಗಳು, ವಿಘಟಕರು. ಉತ್ಪಾದಕರು, ಉಪಭೋಗಿಗಳು, ವಿಘಟಕರು. ಉತ್ಪಾದಕರು ಅಂದರೆ ಸಸ್ಯಗಳು ಯಾವಾಗಲೂ, ಉಪಭೋಗಿಗಳು ಅಂದರೆ ಸಸ್ಯಾಹಾರಿ, ಮಾಂಸಾಹಾರಿ, ಉಭಯಹಾರಿ, ವಿಘಟಕರು. ಮತ್ತು ವಿಘಟಕರ ಬಗ್ಗೆ ಬರೆದ್ರೆ ಆಯಿತು. ಅರ್ಥ ಮಾಡಿಕೊಂಡ್ರೆ ಪಾಯಿಂಟ್ಸನ್ನು ಓದಿದರೆ ಸಾಕು, ತುಂಬಾ ಸುಲಭ ಇದು. ಇನ್ನು ನೈಸರ್ಗಿಕ ಸಂಪನ್ಮೂಲಗಳು ಯಾವುದು? ಬೇರೆ ಬೇರೆ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ನೋಡ್ಕೊಳ್ಳಿ, ಅದನ್ನು ನಮಗೆ ಸುಲಭದಲ್ಲಿ ಬರಿಬೋದು. ಅರಣ್ಯ ಸಂಪನ್ಮೂಲ, ಜಲ ಸಂಪನ್ಮೂಲ, ಖನಿಜ ಸಂಪನ್ಮೂಲ, ಆಹಾರ ಸಂಪನ್ಮೂಲ, ಶಕ್ತಿ ಸಂಪನ್ಮೂಲ, ಭೂ ಸಂಪನ್ಮೂಲ. ಜೈವಿಕ ಸಂಪನ್ಮೂಲಗಳು ಯಾವುದೆಲ್ಲ? ಜೈವಿಕ ಸಂಪನ್ಮೂಲಗಳು ಜೈವಿಕವಾಗಿ ಬರುವಂಥದ್ದು ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣುಜೀವಿಗಳು. ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣುಜೀವಿಗಳು. ಸೂಕ್ಷ್ಮಾಣುಜೀವಿಗಳಲ್ಲಿ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪಾಚಿ, ಆಮೇಲೆ ಪ್ರೋಟ್ರೋ ಪ್ರೋಟೋಝೋನ್ಸ್, ವೈರಸ್ ಇದೆಲ್ಲ ಸೂಕ್ಷ್ಮಾಣುಜೀವಿಗಳಲ್ಲಿ ಬರ್ತದೆ. ಅದರಲ್ಲಿ ಮೂರು ಪಾಯಿಂಟ್, ಜೈವಿಕ ಸಂಪನ್ಮೂಲಗಳನ್ನು ತಿಳಿಸಿ. ಇದು ನೈಸರ್ಗಿಕ ಸಂಪನ್ಮೂಲಗಳನ್ನು ತಿಳಿಸಿ ಅಂತ ಹೇಳಿದರೆ ನಾವು ಆರು ನೈಸರ್ಗಿಕ ಸಂಪನ್ಮೂಲಗಳನ್ನು ಬರಿಬೇಕಾಗ್ತದೆ. ಅರಣ್ಯ ಸಂಪನ್ಮೂಲ, ಜಲ ಸಂಪನ್ಮೂಲ, ಖನಿಜ ಸಂಪನ್ಮೂಲ, ಆಹಾರ ಸಂಪನ್ಮೂಲ, ಶಕ್ತಿ ಸಂಪನ್ಮೂಲ, ಭೂ ಸಂಪನ್ಮೂಲ. ಜೈವಿಕ ಸಂಪನ್ಮೂಲಗಳು ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಬರಿತಾ ಹೋಗುವಂಥದ್ದು. ಇದಕ್ಕೆ ಹೆಚ್ಚು ನೀವು ಚಿಂತೆ ಮಾಡಿಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಎಲ್ಲವನ್ನು ಕೂಡ ಬರಿಬೋದು. ಇನ್ನು ಬರುವಂಥದ್ದೇ ಜನಸಂಖ್ಯೆ ಮತ್ತು ಸಾಮಾಜಿಕ ಸಮಸ್ಯೆಗಳು. ಸಾಮಾಜಿಕ ಸಮಸ್ಯೆಗಳು ಯಾವುದೆಲ್ಲ? ನಗರಗಳಲ್ಲಿ ಶಕ್ತಿ ಸಂಪನ್ಮೂಲ ಸಮಸ್ಯೆ, ಸುಸ್ಥಿರ ಅಭಿವೃದ್ಧಿ, ಜಲ ಸಂರಕ್ಷಣೆ, ಪುನರ್ನೆಲೆ ಕಲ್ಪಿಸುವುದು, ಜಾಗತಿಕ ಪರಿಸರ ಬದಲಾವಣೆ, ವಿಕಿರಣ ಅಪಘಾತ, ಅದೆಲ್ಲ ಅಲ್ಲಿ ಬರ್ತದೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಪರಿಸರ ಮಾಲಿನ್ಯ. ಪರಿಸರ ಮಾಲಿನ್ಯದ ವಿಧಗಳನ್ನು ಕೇಳ್ತಾರೆ. ಆವಾಗ ನಾವು ಜಲ ಮಾಲಿನ್ಯದ ಬಗ್ಗೆ, ವಾಯು ಮಾಲಿನ್ಯದ ಬಗ್ಗೆ, ಭೂ ಮಾಲಿನ್ಯದ ಬಗ್ಗೆ, ಶಬ್ದ ಮಾಲಿನ್ಯದ ಬಗ್ಗೆ ಬರಿಬೇಕು. ನೀರು ಎಲ್ಲ ಹಾಳಾದಾಗ, ನೀರು ಮಲಿನ ಆದಾಗ ಅದು ಜಲ ಮಾಲಿನ್ಯ. ಗಾಳಿ ಹಾಳಾದಾಗ ಅದು ವಾಯು ಮಾಲಿನ್ಯ. ಭೂ ಮಾಲಿನ್ಯ, ನಮ್ಮ ಸುತ್ತಮುತ್ತಲಿನ ಭೂಮಿ ಮಾಲಿನ್ಯ ಉಂಟಾದಾಗ, ಅಲ್ಲಿ ಕೊಳಚೆ ಪ್ರದೇಶ, ಕಸಕಡ್ಡಿಗಳೆಲ್ಲ ಬಂದಾಗ ಭೂ ಮಾಲಿನ್ಯ. ಶಬ್ದ ಮಾಲಿನ್ಯ ಅಂದರೆ ಸ್ವರಕ್ಕೆ ಸಂಬಂಧಪಟ್ಟಂಥ ಮಾಲಿನ್ಯ ಉಂಟಾಗುವುದು, ಅದು ಶಬ್ದ ಮಾಲಿನ್ಯ.
ನೋಡಿ, ಪರಿಸರ ಮಾಲಿನ್ಯದ ವಿಧಗಳು: ವಾಯು ಮಾಲಿನ್ಯ, ಜಲ ಮಾಲಿನ್ಯ, ತೈಲ ಮಾಲಿನ್ಯ, ಭೂ ಮಾಲಿನ್ಯ, ನೈಸರ್ಗಿಕ ಸಂಪನ್ಮೂಲಗಳ ನಾಶ, ತ್ಯಾಜ್ಯ ವಸ್ತುವಿನ ಮಾಲಿನ್ಯ, ಶಬ್ದ ಮಾಲಿನ್ಯ. ಇದರಲ್ಲಿ ಪ್ರತ್ಯೇಕವಾಗಿ ಅವರು ಯಾವುದಾದ್ರೂ ಒಂದೊಂದು ಮಾಲಿನ್ಯದ ಬಗ್ಗೆ ಕೇಳ್ತಾರೆ. ಆವಾಗ ನಮಗೆ ಗೊತ್ತಿರುವ ರೀತಿಯಲ್ಲಿ ಯಾವ ನಮಗೆ ಮೊದಲೆಲ್ಲ ನಾವು ಚಿಕ್ಕದಿರಬೇಕಾದ್ರೆಲ್ಲ ಕಲ್ತಿದ್ದೇವಲ್ಲ ಈ ಮಾಲಿನ್ಯದ ಬಗ್ಗೆ ಎಲ್ಲ, ಅದಕ್ಕೆ ನಾವು ಬರಿತಾ ಹೋಗುವಂಥದ್ದು. ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ, ಯಾವ ವಾಯು ಮಾಲಿನ್ಯದಿಂದ ಏನೆಲ್ಲ ಬರ್ತದೆ. ವಾಯು ಮಾಲಿನ್ಯ ಅಂದರೆ ಗಾಳಿಯ ಮಾಲಿನ್ಯತೆ ಉಂಟಾಗುವಂಥದ್ದು. ಅದು ಕಾರ್ಖಾನೆಯಿಂದ ಹೊರಡುವಂತಹ ಹೊಗೆ, ವಾಹನಗಳಿಂದ ಬರುವಂತಹ ಹೊಗೆ, ಇದರಿಂದಾಗಿ ನಮ್ಮ ಗಾಳಿ ಕಲುಷಿತವಾಗುವಂಥದ್ದು. ಕಲುಷಿತವಾಗುವಂಥದ್ದೇ ಮಾಲಿನ್ಯ ಉಂಟಾಗುತ್ತೆ. ಇದರಿಂದ ಏನಾಗ್ತದೆ? ಶ್ವಾಸಕೋಶ ಸಮಸ್ಯೆಗಳು, ಉಸಿರಾಟದ ಸಮಸ್ಯೆಗಳು, ಆಮೇಲೆ ನಮಗೆ ಹೃದಯದ ಸಮಸ್ಯೆಗಳು ಎಲ್ಲ ಬರ್ತದೆ. ಮಕ್ಕಳಿಗೆ, ಹೊಟ್ಟೆಯಲ್ಲಿರುವ ಭ್ರೂಣಕ್ಕೆ ಎಲ್ಲರಿಗೂ ಕೂಡ ತೊಂದರೆ ಉಂಟಾಗ್ತದೆ. ಈ ರೀತಿಯಾಗಿ ಬರಿತಾ ಹೋಗಿ. ಇದರಿಂದಾಗಿ ಯಾವ ರೀತಿ ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಬೋದು ಅಂತ ಹೇಳಿದರೆ, ಕಲುಷಿತ ಗಾಳಿಯನ್ನು ಬಿಡಬೇಡಿ. ಇನ್ನು ಕಾರ್ಖಾನೆಯಿಂದ ಹೋಗ ಹೊರಬಿಡುವಂತಹ ಗಾಳಿಯನ್ನು ಆದಷ್ಟು ಎತ್ತರಕ್ಕೆ ಕಳಿಸುವ ರೀತಿಯಲ್ಲಿ ಮಾಡಿಬಿಡಿ. ಆಮೇಲೆ ವಾಯು ಗಾಳಿ ಹಾಳಾಗದಂತೆ ಸುತ್ತಮುತ್ತಲು, ಅಂದರೆ ವಾಹನದಿಂದ ಆದಷ್ಟು ಹೊಗೆ ಹೋಗದಂತೆ ನೋಡಿಕೊಳ್ಳುವಂಥದ್ದು, ಹೆಚ್ಚು ಹೆಚ್ಚು ಮರಗಿಡಗಳನ್ನು ಬೆಳೆಸುವಂಥದ್ದು, ಅದನ್ನೆಲ್ಲ ಮಾಡುವಂಥದ್ದನ್ನು ಮಾಡಬೇಕು. ಇನ್ನು ಶಬ್ದ ಮಾಲಿನ್ಯ. ಶಬ್ದ ಮಾಲಿನ್ಯಕ್ಕೆ ಕಾರಣ, ಶಬ್ದ ಮಾಲಿನ್ಯ ಅಂದರೆ ಕಿವಿಗೆ ಕೇಳಿಸಲು ಸಾಧ್ಯ ಇಲ್ಲದಂತಹ ಒಂದು ಸ್ವರ ಬಂದಾಗ ಅದು ಶಬ್ದ ಮಾಲಿನ್ಯ ಅನ್ಬೋದು. ಅದು ಕಾರ್ಖಾನೆಯಿಂದ ಬರುವಂಥ ಸ್ವರಗಳಿರ್ಬೋದು, ವಾಹನಗಳಿಂದ ಬರುವಂಥದ್ದಿರ್ಬೋದು, ಪಟಾಕಿಗಳಿಂದ ಇರ್ಬೋದು. ಆದ್ದರಿಂದ ಇದನ್ನು ಯಾವ ರೀತಿ ತಡೆಗಟ್ಟಬೇಕು ಅಂತ ಹೇಳಿದರೆ, ಪಟಾಕಿಗಳನ್ನೆಲ್ಲ ಹೊಡಿಬಾರ್ದು, ಸ್ವರ ಬರುವಂಥದ್ದನ್ನು ನಿಷೇಧಿಸಬೇಕು, ಹೆಚ್ಚು ತುಂಬ ಸೌಂಡ್ ಬರುವಂಥ ಸೌಂಡ್ ಸಿಸ್ಟಮ್ಗಳನ್ನೆಲ್ಲ ಕಡಿಮೆ ಮಾಡಬೇಕು, ವಾಹನಗಳ ಸ್ವರಗಳನ್ನೆಲ್ಲ ಕಡಿಮೆ ಮಾಡಬೇಕು, ಈ ರೀತಿ ಕಡಿಮೆ ಮಾಡಬೇಕು. ಶಬ್ದ ಮಾಲಿನ್ಯ ಏನು ತೊಂದರೆ ಬರ್ತದೆ? ಕಿವಿ ಕೇಳಿಸದಿರುವುದು, ಸರಿಯಾಗಿ ನಿದ್ದೆ ಬರದಿರುವುದು, ಮಾನಸಿಕ ಒತ್ತಡ ಉಂಟಾಗುವುದು, ಹೃದಯದ ಇದು ಸಂಬಂಧ ಸಮಸ್ಯೆಗಳು ಉಂಟಾಗುವಂಥದ್ದು, ಇದೆಲ್ಲ ಬರ್ತದೆ. ಅದನ್ನು ಹೇಗೆ ತಡೆಗಟ್ಟಬಹುದು? ಒಂದು, ಪಟಾಕಿಗಳನ್ನು ಸಿಡಿಸುವುದು ನಿಲ್ಲಿಸುವಂಥದ್ದು, ಧ್ವನಿವರ್ಧಕಗಳನ್ನು ಕಡಿಮೆ ಮಾಡುವುದು, ಈ ರೀತಿಯ ಕೆಲವು ಕೈಗಾರಿಕೆ ಚಟುವಟಿಕೆಗಳನ್ನು ಬದಲಾವಣೆ ಮಾಡುವಂಥದ್ದು, ಈ ರೀತಿಯ ಕೆಲವು ಕ್ರಮಗಳನ್ನು ಕೈಗೊಳ್ಳುವಂಥದ್ದು, ಹೆಚ್ಚು ಹೆಚ್ಚು ಮರಗಿಡಗಳನ್ನು ನೆಡೆಸುವಂಥದ್ದು, ಅದೆಲ್ಲ ಮಾಲಿನ್ಯದ ಎಲ್ಲ ಮಾಲಿನ್ಯಕ್ಕೂ ಬರುವಂಥ ಒಂದು ವಿಚಾರವಾಗಿದೆ. ಇನ್ನು ಅದರಲ್ಲಿ ಅವರು ಬೇರೆ ಬೇರೆ ಮಾಲಿನ್ಯ ಉಂಟಾಗ್ತದೆ. ಆ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಬೇಕು. ಇನ್ನು ಪರಿಸರ ಮಾಲಿನ್ಯಕ್ಕೆ ನಿಯಂತ್ರಿಸಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಇದನ್ನು ಅವರು ನಮ್ಮ ಪುಸ್ತಕದಲ್ಲಿ ಕೊಡಲಿಲ್ಲ. ಪರಿಸರ ಮಾಲಿನ್ಯದ ಸಮಸ್ಯೆಯನ್ನು ಯಾವ ರೀತಿ ನಿವಾರಿಸುವಂಥದ್ದು, ಪರಿಸರ ಮಾಲಿನ್ಯ ನಿಯಂತ್ರಣ ಕ್ರಮಗಳೇನು ಅಂತ ಕೇಳಿದ್ದಾರೆ. ಪರಿಸರ ಮಾಲಿನ್ಯ ನಿಯಂತ್ರಣವನ್ನು ಯಾವ ರೀತಿ ನಿಯಂತ್ರಣ ಮಾಡುವಂಥದ್ದು, ನಿಯಂತ್ರಣ ಮಾಡಬೇಕು ಅಂತ ಹೇಳಿದರೆ ಅದನ್ನು ಎಲ್ಲ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವುದರ ಬಗ್ಗೆ, ಪರಿಸರ ಮಾಲಿನ್ಯ ಆಗುವುದರ ಬಗ್ಗೆ ಜನರಿಗೆ, ಮಕ್ಕಳಿಗೆ ಮನವರಿಕೆ ಮಾಡಿಕೊಡಬೇಕು. ಯಾಕಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿರೋದ್ರಿಂದ ನಾವೇನು ಮಾಡಬೇಕು, ಮಕ್ಕಳಿಗೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಪರಿಸರ ನಾಶದ ಬಗ್ಗೆ, ಪರಿಸರ ಮಾಲಿನ್ಯದ ಬಗ್ಗೆ ಅವರಿಗೆ ತಿಳಿಸಿ ಕೊಡಬೇಕು ಒಂದು. ಇನ್ನು ಏನು ಮಾಡಬೇಕು, ಬೀದಿ ನಾಟಕಗಳನ್ನು ಮಾಡುವಂಥದ್ದು, ಹೊರಗಡೆ ಪರಿಸರ ಮಾಲಿನ್ಯದ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಡಬೇಕು, ಅವರಿಗೆ ಮಾಹಿತಿಯನ್ನು ಒದಗಿಸಿಕೊಡಬೇಕು. ಎಷ್ಟೋ ಜನರಿಗೆ ಆ ವಿಷಯ ಗೊತ್ತಿರೋದಿಲ್ಲ, ಅದಕ್ಕೆ ಬೀದಿ ನಾಟಕಗಳನ್ನು ಮಾಡುವುದರ ಮೂಲಕ ಪರಿಸರ ಮಾಲಿನ್ಯದಿಂದ ಅನೇಕ ಸಮಸ್ಯೆಗಳು ಉಂಟಾಗ್ತದೆ, ನಮಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತದೆ ಎನ್ನುವಂತಹ ಒಂದು ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಇನ್ನು ಸರಕಾರದಿಂದ ಬೇರೆ ಬೇರೆ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು. ಸರಕಾರವು ಜನರಿಗೆ ಅದರ ಬಗ್ಗೆ ಮಾಹಿತಿಗಳನ್ನು ರವಾನಿಸುವಂಥದ್ದು ಅದನ್ನೆಲ್ಲ ಮಾಡಬೇಕಾಗ್ತದೆ. ಇನ್ನು ಮಾಲಿನ್ಯ ನಿಯಂತ್ರಣ ಕಾಯ್ದೆಗಳನ್ನು ಜಾರಿಗೆಗೊಳಿಸಬೇಕು. ಆಮೇಲೆ ರಾಸಾಯನಿಕಗಳು, ವಿಷಕಾರಿಕ ವಿಷಕಾರಿಕ ವಸ್ತುಗಳನ್ನು ಬಳಸದಂತೆ ಅದನ್ನು ತಡೆ ಹಿಡಿಬೇಕು, ತಡೆಯುವಂತೆ ಸರಕಾರದಿಂದ ಮಾಹಿತಿಯನ್ನು, ಸರಕಾರದಿಂದ ಆಜ್ಞೆಯನ್ನು ಹೊರಡಿಸುವಂಥದ್ದು ಮಾಡಬೇಕು. ಅಲ್ಲದೆ ಬೇರೆ ಬೇರೆ ಕೈಗಾರಿಕೆಗಳಿಂದ ಬರುವಂತಹ ಅನೇಕ ಕೆಟ್ಟ ನೀರಿರ್ಬೋದು ಅಥವಾ ಗಾಳಿ, ಹೊಗೆ ಇರ್ಬೋದು, ಅದನ್ನೆಲ್ಲ ನಾವು ಆದಷ್ಟು ಎಲ್ಲದಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು. ಆಮೇಲೆ ಕೈಗಾರಿಕೆಗಳಿಂದ ಹೊರಬರುವಂಥ ಈ ರೀ ಹೊರಬರುವಂಥ ಹೊಗೆಗಳಿರ್ಬೋದು, ಅದರ ನೀರು, ಕಲುಷಿತ ನೀರನ್ನೆಲ್ಲ ಆದಷ್ಟು ಅದಕ್ಕೆಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಬೇಕು, ಜನರಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಈ ರೀತಿಯಾಗಿ ಪರಿಸರ ಮಾಲಿನ್ಯ ನಿಯಂತ್ರಣಗಳನ್ನು ನಾವು ಮಾಡಬೇಕು. ಇದನ್ನು ನಾವು ಜನರಲ್ಲಾಗಿ ಯೋಚನೆ ಮಾಡಿಕೊಂಡು ಅದಕ್ಕೆ ನಾವು ಯಾವ ರೀತಿಯೆಲ್ಲ ಕ್ರಮ ಕೈಗೊಳ್ಬೋದು ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ನೋಡಿ, ಇವಿಷ್ಟು ನಮ್ಮ ಪರಿಸರ ಅಧ್ಯಯನದ ವಿಚಾರದಲ್ಲಿ ಬರುವಂತಹ ಮುಖ್ಯವಾದಂತಹ ವಿಷಯಗಳು ಸ್ನೇಹಿತರೆ. ಇವಿಷ್ಟು ಆದರೆ, ಇವಿಷ್ಟನ್ನು ಕಲಿತ್ರೆ ನೀವು ಆರಾಮದಲ್ಲಿ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಸುಲಭವಾಗಿದೆ, ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡ್ರೆ ಎಲ್ಲ ಕೂಡ ನಮ್ಮ ಸುತ್ತಮುತ್ತಲಿನ ವಿಚಾರ, ನಮ್ಮ ಪರಿಸರದ ವಿಷಯ ಆದ್ದರಿಂದ ತುಂಬಾ ಸುಲಭ ಇದೆ. ಪರಿಸರ ಮಾಲಿನ್ಯ ನಿಯಂತ್ರಣ ಕ್ರಮಗಳು ನೀವೇ ಆಲೋಚನೆ ಮಾಡಿಕೊಂಡು ಪಾಯಿಂಟ್ಸ್ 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 ರೀತಿಯಲ್ಲಿ ಬರಿತಾ ಹೋಗಿ ಸ್ನೇಹಿತರೆ. ಆರಂಭದಲ್ಲಿ ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರಿಬೇಕಾದ್ರೆ ನೀವು ಸ್ವಲ್ಪ ಒಂದು ಕಾಲು ಪುಟದಷ್ಟು ಪೀಠಿಕೆಯ ರೀತಿಯಲ್ಲಿ ಬರೆಯಿರಿ, ನಂತರ ಅರ್ಥ ಬರೀರಿ, ಅದಾದ ನಂತರ ಪಾಯಿಂಟ್ಸ್ಗಳನ್ನು ಬರೀರಿ, ಕೊನೆಯದಾಗಿ ಮುಕ್ತಾಯವಾದ ರೀತಿಯಲ್ಲಿ ಬರೀರಿ. ಮುಕ್ತಾಯ ಅಂದರೆ ನಾವು ಮುಕ್ತಾಯ ಅಂತ ಬರೆಯುವುದಲ್ಲ, ಅಲ್ಲಿ ಕನ್ಕ್ಲೂಷನನ್ನು ಕೊಡುವಂಥದ್ದು. ನೀವು ಕೇಳಿದರೆ ಒಂದು ಪ್ರಶ್ನೆಗೆ ಬರಿಬೇಕಾದ್ರೆ ಅದಕ್ಕೆ ಪರಿಚಯ, ಅರ್ಥ, ಹಾಗೆ ಮುಕ್ತಾಯ ಎನ್ನುವಂಥದ್ದನ್ನು ಕೊಡಬೇಕಾ ಅಂತ. ನಾವು ಅದೇ ರೀತಿ ಬರಿಬೇಕು ಅಂತ ಇಲ್ಲ, ಆದರೆ ಅದೇ ರೀತಿಯಲ್ಲಿ ಪ್ಯಾರಾಗ್ರಾಫ್ ರೀತಿಯಲ್ಲಿ ಕೂಡ ನಾವು ಬರಿಬೇಕಾಗ್ತದೆ. ಕೊನೆಯದಾದ ಒಂದು ಕಾಲು ಪುಟದಷ್ಟು ನಾವು ಮುಕ್ತಾಯದ ವಿಷಯವನ್ನು ಬರೆಯುವಂಥದ್ದು. ಎಲ್ಲ ಬರೆದ ನಂತರ ಈ ರೀತಿಯಾಗಿ ಪರಿಸರ ಮಾಲಿನ್ಯದ ನಿಯಂತ್ರಣವನ್ನು ನಾವು ಮಾಡಿಕೊಳ್ಬೋದು. ಇದನ್ನು ನಮ್ಮ ಎಲ್ಲ ಸುತ್ತಮುತ್ತಲಿನ ಜನರಿಗೆ, ಶಾಲಾ ಮಕ್ಕಳಿಗೆ ತಿಳಿಸುವುದರ ಮೂಲಕ ಇನ್ನಷ್ಟು ಇದನ್ನು ನಾವು ಅಭಿವೃದ್ಧಿಪಡಿಸ್ಬೋದು ಎನ್ನುವಂಥ ವಿಚಾರವನ್ನು ಬರಿತಾ ಹೋಗಬೇಕು ಸ್ನೇಹಿತರೆ. ಇಷ್ಟು ಪರಿಸರ ಅಧ್ಯಯನಕ್ಕೆ ಆಯಿತು. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಭಾರತ ಸಂವಿಧಾನದಲ್ಲಿ ಬರುವಂತಹ ಪ್ರಶ್ನೆಗಳು, ಅದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ಓದ್ತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.